ಯಾಕೆ ಬಂದೆ ಸರೋಜಮ್ಮ? ಒಳ್ಳೆ ಸತಕ್ಕಂತೀಯ. ಎಲ್ಲಿಗೆ ಹೋಗಿದ್ದೆ? ಒಂದು ವಾರದಿಂದ ಕಾಣ್ತಿದ್ದಿಲ್ಲ, ನಮ್ಮ ಮನೆ ಕಡೆಗೆ ಬರಲಿಲ್ಲ. ಹಾಲು ಪಾಲು ವಯಸ್ಸಣ ಹೋಗಿ ಬರ್ತಿದ್ದೆ ಅದತ್ನಾಗ ಕಾಪಿ ಪಾಪಿಗೆ, ಯಾಕ ಬರಲೇ ಇಲ್ಲ. ನಾನು ತೆಗ್ದಿಕ್ಕೆಂದು ತೆಗ್ದಿಕ್ಕೊಂಡು ಬತ್ತಾಳ್ ಬತ್ತಾಳಂತೆ ಯಾಕೆ ಎರಡು ಮೂರು ದಿನ ಬರಲಿಲ್ಲ. ತಿರ್ಗಾ ಕಾಸಿ ಅದೇ ಎಪ್ಪಾಕಿ ನಮ್ಮ ಯಾಕ ಬರಲೇ ಇಲ್ಲ. ಇವತ್ತು ಬಂದಿದೀಯ, ಹೊಸ್ದಾಗಿ ಹೊಸ ಸೀರೆ ಬೇರೆ ಉಟ್ಕೊಂಬಂದಿದೀಯ ಹೆಂಗೇನೆ?
ಏ ಲಕ್ಕಜ್ಜಿ, ನಮ್ಮ ಅಣ್ಣನ ಮಗಂದು ಮದುವೆ ಆತು ಛತ್ರದಾಗೆ. ಬೋಲ್ ಚೆನ್ನಾಗಿ ಮದುವೆ ಮಾಡಿರು. ಅಲ್ಲೆಲ್ಲ ತುಮಕೂರಾಗೆ ಹೆಣ್ಣು ಸಿಟಿಯಾಗೆ ತಂದಿದ್ದಾರೆ. ಒಂದು ವಾರ ಆತು ಹೋಗಿ. ಅದಕ್ಕೆ ಇನ್ನು ಇವತ್ತಿನ ಬಂದ್ವಿ. ನಾನು ಬಂದಳೇನೆ ಕಾಪಿ ಕುಡಿಯಂಗಾಗಿತ್ತು. ಅಲ್ಲಿದ್ರೆ ಇಸ್ಕೊಂಬರನ, ಎಂಟು ದಿವಸ ಆತು ಹೋಗಿ ಅಂತಂದೇಳಿ ಬಂದೆ.
ಸೀರೆ ಹೊಸದೇನೆ ಅಮ್ಮಣ್ಣಿ, ಬೋಲ್ ಚೆನ್ನಾಗೈತೆ. ಏಟ್ ಕೊಟ್ಟೆ?
ಏ ಲಕ್ಕಜ್ಜಿ, ನಾನು ತಂದಿದ್ದಲ್ಲ, ನಮ್ಮ ಅಣ್ಣಯ್ಯರು ಉಡ್ಸಿದಾರೆ. ಎರಡು ಸಾವಿರ ರೂಪಾಯಿ ಸೀರೆ ಉಡ್ಸ್ಯಾರೆ ನಮ್ಮ ಅಣ್ಣಯ್ಯರು. ಹಾಂ, ಹೆಂಗೆ ನೋಡ್ಕೊಂತಾರೆ ನನ್ನ ಹಂಗೇನೆ ನಮ್ಮ ಅಣ್ಣಯ್ಯರು. ಹಂಗೆ ಹಿಂಗೆ ಮದುವೆ ಮಾಡಲಿಲ್ಲ ಕಣ್ಲಕ್ಕಜ್ಜಿ, ಬೋಲ್ ಚೆಂದಾಗಿ ಮದುವೆ ಮಾಡಿರು ನಮ್ಮ ಅಣ್ಣಯ್ಯರು. ಹಾಂ, ನೋಡು ಎಂಥ ಒಳ್ಳೇದ ಸೀರೆನೇ ಉಡ್ಸೇವ್ರಿ. ನಮ್ಮ ಮನೆಗೆ ಇಲ್ಲಿ ತಂತಿದ್ವಿ ನಾವು ಇಂಥದ. ನಾನು ಅಲ್ಲಿ ಎಂಟು ದಿವಸ ಆತು ಹೋಗಿ ಸೀರೆ ತೆಗಿಯೋಕ್ಕೂ ಕರ್ಕೊಂಡೋಗಿದ್ರು. ಜಾಕೆಟ್ ಹೊಲಿಯೋಕೆ ಅಲ್ಲೇ ಕೊಟ್ಟು ಬಂದಿದ್ದೆ, ಅಳ್ತಿದ್ದೆ. ಅವರೆಲ್ಲ ಸಿಟಿಯಾಗೇನೆ ಹೊಲ್ಸೋದು. ನಮ್ಮ ಅಣ್ಣಯ್ಯರು ಬೋಲ್ ಚೆನ್ನಾಗಿ ಮದುವೆ ಮಾಡಿರು ಮಗಂದ. ಅದಕ್ಕೆ ಹೋಗಿದ್ದೆ, ಇವತ್ತು ಬಂದೆ.
ಹಂಗಾರೆ ನೀನು ತಗೊಂಡೋಗಿರ್ತೀಯ ಅಣ್ಣನ ಮಗಂದು ಮದ್ವೆ ಅಂತಂದ್ರೆ ಅಣ್ಣನಿಗೂ ಅತ್ತಿಗೆಗೂ ಉಡಿಸ್ಬೇಕಲ್ಲ ಸೀರೆ, ನೀನು ಎಟ್ರು ತಗೊಂಡೋಗಿದ್ದೆ?
ನನ್ಗೊಬ್ಳಿಗೆ ಅಲ್ಲ, ನನಗೂ ನಮ್ಮ ಅಯ್ಯಪ್ಪಗೂ ನಮ್ಮ ಹುಡುಗರ್ಗು ಎಲ್ಲರಿಗೂ ತಂತಿದ್ರು. ನಮಗೇನೆ ಒಂದು ಏಳೆಂಟು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ನಾನು ಅವರಿಬ್ರಿಗೂ ತಗೊಂಡೋಗಿದ್ನಮ್ಮ ನಾನು. ಇನ್ನೇನು ತಗೊಂಡೋಗಣ? ಆಮೇಲಿಂದನ ಮುಯಿ ಕೊಟ್ಟೆ, ಯಾವ ಥರ ತಳಪ್ಪ ಅಂತಂದೇಳಿ ಒಂದು ಐದು ಸಾವಿರ ರೂಪಾಯಿ ಕೊಟ್ಟನಮ್ಮ ನಾನು.
ಹಂಗಾರೆ ಒಂದಿಟ್ಟು ತವ್ರ ಮನೆ ಕಡೆಗಳ್ದು ಅಂತಂದೇಳಿ ಒಂದಿಟ್ಟು ಖರ್ಚು ಬಂದೈತೆ. ಸಂದಕ್ಕೆ ಖರ್ಚು ಮಾಡಿದೀಯಾ? ಸಂದಕ್ಕೆ ಖರ್ಚು ಮಾಡಿದೀಯಮ್ಮ ಹಂಗನ?
ಹ್ಞೂ ಕಣ್ಲಕ್ಕಜ್ಜಿ, ಮತ್ತೀಗ ಅವರು ಒಂದಿಟ್ಟು ಚೆನ್ನಾಗಿರತ್ತಾರು ನಮ್ಮ ಅಣ್ಣಯ್ಯರು. ಹಂಗೆ ಚೆನ್ನಾಗಿ ಮದುವೆ ಮಾಡತ್ತಾಗೆ ನಾವು ಇಟ್ರದು ಒಟ್ರದು ತಗೊಂಡೋದ್ರೆ ನಮಗೆ ಬೆಲೆ ಏನಾಗುತ್ತೆ? ಅದಕ್ಕೆ ನಾನು ಅವರಿಗೆ ಸರಿಯಾದಾಗೇನೆ ಅವ್ರು ಯಾವ ಒಪ್ತಾರ ಅವನ್ನ ಬಟ್ಟೆ ತರಕ್ಕೆ ಹೋದಾಗ ಅವ್ರು ಒಪ್ತವೆ, ನಾನು ಕೊಡಿಸಿ ಬಂದಿದ್ದೆ. ಮೊಯ್ ಮಾತ್ರ ನಾನು ಒಂದು ಐದು ಸಾವಿರ ರೂಪಾಯಿ ಕೊಟ್ಟೆ, ಯಾತನ ತಳಪ್ಪ ಅಂತಾನ. ಇನ್ನೇ ಬಡೆ ಒಡವೆ ಮಾಡ್ಸೋಣ ಅಂತಂದ್ರೆ ನಮ್ದು ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿಗೆ ಯಾತದ್ದು ಬರ್ತೈತೆ? ಒಂದು ಗ್ರಾಮನೂ ಬರಲ್ಲ. ಈಗ ಲಕ್ಷ ರೂಪಾಯಿ ಆಗಿ ತಮ್ಮ ಬಂಗಾರ ಯಾತದ್ ಮಾಡ್ಸೋಣ? ಯಾತು ಮಾಡ್ಸೋಕ್ಕಾಗಲ್ಲ, ಏನಿಲ್ಲ. ಅದಕ್ಕೆ ದುಡ್ಡೇ ಕೊಟ್ಟೆ, ಯಾತನ ತಳಪ್ಪ ಅಂತಂದೇಳಿ. ಅದಕ್ಕೆ ಇವತ್ತು ಬಂದು ನಮ್ಮ ಅಲ್ಗೂ ಹೋಗ್ಬೇಡ ಹೋಗ್ಬೇಡ ಇರು ಇರು ಅಂತಂದಂದ್ರು ನಮ್ಮ ಅಣ್ಣನೂ ನಮ್ಮ ಅತ್ತಿಗೆ ನಮ್ಮ ಅಳಿಯನೂ ಅಷ್ಟೇ, ಹೋಗ್ಬೇಡ ಕಣತ್ತೆ, ಇರತ್ತೆ ಇನ್ನೊಂದು ಎರಡು ದಿವಸ, ಅಲ್ಲೋಗಿ ಇನ್ನೇನು ಮಾಡ್ತೀಯ ಅಂತಂದಂದ್ರೆ, ಏ ಬಂದು ಎಂಟು ದಿವಸ ಆತು ಕಣಪ್ಪ ಹೋಗ್ತೀನಿ ಅಂತಂದೇಳಿ ಅದೇ ಬಂದ್ವಿ. ಈಗ ಸರಿ, ನಾನು ಬಂದಾಳೆ ಬಟ್ಟೆನೂ ಬಿಚ್ಚಕ್ಕಿಲ್ಲ ಏನಿಲ್ಲ. ಒಂದಿವ್ಸ ಹಾಲ ಯಾತೈತೆ ಅದನ್ನ ಕೊಡ್ತಾ. ಇನ್ನು ಈಗ ಬಂದಿದ್ದೀವಿ, ಯಾತು ಒಲೆ ಹಚ್ಚಿಲ್ಲ ಏನಿಲ್ಲ. ಅಲ್ಲಿಂದ ಎದ್ದಾಗ ಹೊಲ್ಟಾರು ಬೈಗಾತು, ಹೊಟ್ಟೆ ಬೇರೆ ಹೊಸ್ತೈತಿ.
ಸೇ ನೀನೇ ಯಾವಾಗ ಬತ್ತಿ ಅಂತ ನಮ್ಗೇನು ಗೊತ್ತು? ನಾನು ಎರಡು ಮೂರು ದಿನ ನೋಡಿ ಅದೇ ಒಯ್ದ್ನಲ್ಲ, ಇಲ್ಲ ಹಾಲು.
ಇಲ್ಲಾಂದರೆ ಯಾತದೈತಿ, ಮುದ್ದೆ ಐತೆ, ಅನ್ನ ಐತೆ, ಯಾತೈತೆ, ಒಂದು ತುಂಬಕನ ಇತ್ತ ಈ ಹೊಟ್ಟಸ್ತೈತಿ ಅಲ್ಲಿಂದ ಬರೋ ಹೊಟ್ಟತಿಗೆ.
ಏ ಕೂಲರ್ ಬಂದಿದ್ರು ನಮ್ಮಳು ಎಲ್ಲ ತುಂಬ್ಕೊಂಡೋಗ್ಯಾಳ, ಯಾತದು ಇಲ್ಲ ಕಣಮಣಿ. ಇನ್ನೇನು ಮಧ್ಯಾಹ್ನಾಗ ಯಾತದಿರುತ್ತೆ? ಅಡುಗೆ ಮಾಡೋ ಹೊತ್ನಾಗಾದ್ರೆ ಯಾತದನ ಇರುತ್ತೆ. ನಾನು ಇನ್ನೇನು ನುಂಬಲ್ಲ ಏನಿಲ್ಲ. ಮಧ್ಯಾಹ್ನಾಗ ಒಂದಿಟ್ಟು ಕಾಫಿ ಕುಡಿದ್ರೆ ಸಹಿ. ಯಾತಕ್ಕೆ ನಮ್ಮ ಮನೆಗೆ ಯಾತದಿಲ್ಲ ತಾಯಿ.
ಹೋಗ್ಲಿ, ಇಲ್ಲಾಂದರೆ ಮಜ್ಜಿಗೆನ ಸಾರ ಯಾತನ ಇದ್ದರೆ ಕೊಡು, ಹೋಗಿ ಒಂದು ದಿವಸ ಪಕ್ಕೆ ಇಕ್ತೀನಿ. ನೀನು ಹೊಟ್ಟಸ್ಕೊಂಡು ಬಂದಿದ್ದೀವಿ, ಅದಕ್ಕೆ ನಿಂತಕ್ಕೆ ಹೋದ್ರೆ ಯಾತನ ಇದ್ರೆ ಕೊಡ್ತೀಯ ಅಂತಂದೇಳಿ ನಾನು ನಿಂತಕ್ಕೆ ಬಂದಮ್ಮ. ನೀನು ಯಾತದು ಇಲ್ಲ ಅಂತಂದಂತೀಯ.
ಇಲ್ಲ ಕಣ್ಣುಡ್ಗೆ ಯಾತದಿಲ್ಲ. ಬೈನಾಗ ಕರೆದಾಗ ಬಾ, ಬೇಕಾದ್ರೆ ಒಂದು ದಿವಸ ಬಿಟ್ಟು ಕಳಿಸ್ತೀನಿ. ಇವಾಗ ಯಾತು ಇಲ್ಲ. ಕೂಲರ್ ಬಂದಿದ್ರು ಎಲ್ಲ ಬೂತಿನೂ ತುಂಬ್ಕೊಂಡೋಗ್ಯಾಳೆ. ಮಜ್ಜಿಗೆ ಪಜ್ಜಿಗೆ ಹಾಲು ಸಾರು ಯಾತದಿಲ್ಲ ಕಣೆ.
ಸರಿ ಅಮ್ಮ, ಹೋಗ್ತೀನಿ. ಅಲ್ಲಿ ನಮ್ಮ ಪಕ್ಕದ ಮನೆಗೆ ಯಾರ ತಕನ ಇದ್ರು ಒಂದಿಟ್ಟು ಇಸ್ಕೊಂಡು ಯಾತನ ಅಕ್ಕಿ ಪಕ್ಕಿ ಇಕ್ಕಿ ಗೊಜ್ಜೆ ಪಜ್ಜೆ ಕಿವಿಸ್ತೀನಿ ಅತ್ಲಾಗತ್ತ. ನೀನು ಯಾತದು ಇಲ್ಲ ಅಂತಂದಂತೀಯ.
ಯಾಕ ಸರಾಜಮ್ ಬಂದಿದ್ಲು, ಒಳ್ಳೆ ಸೀರೆ ಉಟ್ಕೊಂಡು ಸರ ಪರ ಹಾಕ್ಕೊಂಡು ಒಳ್ಳೆ ಚಂದಕ್ಕೆ ಬಂದಿದ್ಲು ನಿಮ್ಮಂತಕ್ಕೆ. ಏ ಎಲ್ಲಿಗೆ ಹೋಗಿದ್ಲಂತೆ? ನಾನು ಎಲ್ಲ ಮದುವೆ ಹೋಗಿ ಎಂಟು ದಿವಸ ಆಗಿತ್ತಲ್ಲ, ಬೂಂದೆ ಪಂದೆ ತಾಮಂದು ಕೊಟ್ಟವಳೆ ನಿನ್ಗೆ. ಅದು ಇದು ಕೊಡ್ತಿದ್ದಲ್ಲ ಹಾಲು ಸಾರು ಮಜ್ಜಿಗೆ ಮೊಸರುನು, ಅದಕ್ಕೆ ಎಲ್ಲ ಬೂಂದೆ ಪಂದೆ ತಂದಳು. ಅವ್ರ ಅಣ್ಣಯ್ಯನ ಮಗನ ಮದುವೆಗೆ ಹೋಗಿದ್ಲು, ಯಾತ ತಂದಳು ನಿನಗೆ ಕೊಡಕ್ಕೆ ಅಂತಂದು ಹೇಳಂತಿದ್ನಮ್ಮ ನಾನು. ಬೂಂದಿ ತಂದಿದ್ಲೇನು? ಹ್ಞೂ, ಈ ಲಸ್ಮಕ್ ಚಂದ ಕೇಳಿದ್ಲು ಅವಳು. ಕಾಕಮ್ಮಂತಳೇನೆ ನೀನು ಆ ಬೂಂದಿನೂ ತಂದಿಲ್ಲ, ಯಾತದು ತಂದಿಲ್ಲ. ಅಳ್ಳಾಡಿಸ್ಕೊಂಡು ನಮ್ಮ ಅಣ್ಣನ ಮಗನ ಮದುವೆಗೆ ಹೋಗಿದ್ದೆ, ಈ ಸೀರೆ ಉಡ್ಸಿರು ಎರಡು ಸಾವಿರ ರೂಪಾಯಿ, ನಾನು ಆಟ್ ಖರ್ಚು ಮಾಡಿದೆ ಈಟ್ ಖರ್ಚು ಮಾಡಿದೆ ಅಂತಂದು ಹೇಳಿ ಬಿಲ್ಡಪ್ ಕೊಡಕ್ಕೆ ಬಂದಳೆ ಅವಳು ಹೇಳ್ಕೊಂಡು. ನನ್ನಂಥ ಶ್ರೀಮಂತಿ ಯಾರಿಲ್ಲ ಅಂತ ಯಾತದಿಲ್ಲ, ಬರೇ ಕೈಯೇ ಬಂದಳು ಅವಳು. ತತ್ತಾಳೆ ಅವಳು, ಯಾರಿಗೆ ಕೊಡ್ತಾಳೆ? ನೀನು ಅವಳ ಕೈಯಾಗೆ ಯಾತದ್ರುತ್ತಿ. ಹಾಂ, ಮದುವೆಗೋದಳು. ಇನ್ನು ನನ್ನಯ್ಯ ಅಲ್ಲಿದ್ರೆ ಹೋಗಿ ಕಾಪಿ ಕಸ್ಕೊಂಡು ಕುಡಿಬೇಕು, ಈಗ ಬಂದಿದ್ದೀವಿ ಅಂತಂದು ಅಂತಾಳೆ. ಅಲ್ಲೇ ಪ್ಯಾಟೆಗಳಿದ್ದ ಬಂದಳು, ಒಂದು ಅರ್ಧ ಲೀಟ್ರ್ ಹಾಲು ತಂದು ಮೊಸರು ತಂದು ಉಂಬಕ್ಕಾಗ್ತಿದ್ದಿಲ್ಲ. ಇನ್ನು ಬತ್ತಿದ್ದಂಗೆ ಬಂದಳು, ಸೀರೆ ನಾನು ಹೊಳ್ಸಕ್ಕಿಲ್ಲ ಅವಳು. ಅವಳಿಗೆ ಯಾಕೆ ನಾಸಿಕೆಗಲ್ವಮ್ಮ ಬಂದು ಇನ್ನು ಬೋರಕ್ಕಿಲ್ಲ ಬಂದವಳೆಲ್ಲ. ಹಾಂ, ಏನು ಅಂದ್ಕೊಂಡವ್ರು ಅಂಬೋದು. ಅದ್ರಾಗ ಬರೇ ಕೈಯೇ ಬಂದವಳು, ಮದುವೆಗೆ ಹೋಗ್ಯಾಳು. ಅಪಾಟಿ ಅದ್ಭುತ ಹೇಳ್ಕೊಂತಾಳು, ಅವ್ರ ಅಣ್ಣನ ಮಗನ ಮದುವೆಗೆ ಹೋಗಿದ್ದೆ, ಸಿಟಿಯಾಗ ಮದುವೆ ಮಾಡಿರು ನಮ್ಮ ಅಣ್ಣಯ್ಯರು, ಹಾಂ ಸಿಟಿಯಾಗ ಏನು ತಂದವ್ರೆ, ಹಂಗೆ ಮಾಡಿರು ಹಿಂಗೆ ಮಾಡಿರು, ಬೋಲ್ ಚೆನ್ನಾಗಿ ಮದುವೆ ಮಾಡಿರು ಅಂತಂದಂತಾಳೆ. ಯಾತದಿಲ್ಲ, ಬರೇ ಕೈಯೇ ಬಂದದಾಳೆ, ಒಂದು ಎಲೆ ಅಡಿಕೆ ಸಮೇತ ಇಲ್ಲ. ಏ ಅವಳು ಅರಸ್ಕೆಟ್ಟಾಳು ಹೇಳು, ಅವಳೇನು ಅದೇನಂದಂಗೆ ಇನ್ನು ಈಗಿನ ಮದುವೆಗಿಂದ ಬಂದಿದ್ದೀನಲ್ಲ ನಾನು, ಹೆಂಗೆ ಕಂಡರ್ ಮನೆ ತಕ್ಕ ಹೋಗೋದು ಅಂತಂದೇಳಿ ಇನ್ನು ಯಾರನ್ನ ಕರೆದು ಬರ್ರಿ ನಮ್ಮ ಅಣ್ಣನ ಮಗನ ಮದುವೆಗೆ ಹೋಗಿದ್ದೆ ಅಂತಂದೇಳಿ ಎಲೆ ಅಡಿಕೆ ಬಾಳೆಹಣ್ಣು ಹೂವು ಬೂಂದಿ ಸಿಹಿ ಬೂಂದಿ ಖಾರದ ಬೂಂದಿ ಕೊಟ್ಟು ಕುಂಡ್ರಿಸ್ಕೊಂಡು ಕಳಿಸ್ಬೇಕು ಅಂತದ. ಅವಳು ಇನ್ನೂ ಬೋರಕ್ಕಿಲ್ಲ, ಬ್ಯಾಗಿನ ಒಳಗೆ ಬಿಸಾಕ್ತಾಳೆ ಬಂದಳೆಲ್ಲ ತಾಯಿ. ಅದ್ರಾಗೆ ಹಾಲು ಬಿಡು ಅಂತಂದು ಬಂದದಳೆ ಅವಳು ಹಂಗೆ. ಮತ್ತೀಗ ವಹಿಸ್ಕೊಂಡು ಹೋಗೋದು ದಿನ ಅರ್ಧ ಲೀಟ್ರ್ ಒಂದು ಲೀಟ್ರ್ ಮ ದಿನಾಲು ಅಷ್ಟೇ. ಮತ್ತೀಗ ಎಲ್ಲ ಒಂದು ಹತ್ತು ರೂಪಾಯಿನ ವಹಿಸ್ಕೊಂಡು ಹೋಗಿ ಕಾಪಿ ಕುಡಿತಾಳೆ. ತಿರ್ಗಾ ಅಲ್ಲೇ ಮಜ್ಜಿಗೆ ಒಯ್ರಿ ಅಂತಂದೇಳಿ ಆಗ ಇವರು ಶಾಂತಮ್ಮರ್ ಮಂತಕ್ಕೂ ಹೋಗ್ತಾಳೆ ಚಂಬಿಡ್ಕೊಂಡು, ನಿಂಗಕ್ಕರ್ ಮಂತಕ್ಕೂ ಹೋಗ್ತಾಳೆ ಚಂಬಿಡ್ಕೊಂಡು, ಕಂಡರ್ ಮನೆಗೆ ಸುಂಪು ಶೆಟ್ಟೆ ಮಜ್ಜಿಗೆ ವಹಿಸ್ಕೊಂಬರಕ್ಕೆ ಹೋಗ್ತಾಳೆ, ಹಾಲು ತಂಡ್ರೆ ದುಡ್ಡು ಖರ್ಚಾಗುತ್ತೆ ಅಂತಾನೆ. ಇಷ್ಟೇ ಅಲ್ಲ ಕಣೆ ಲಸ್ಮಕ್ಕ, ಯಾತನ ಉಂಬಕ್ಕಿದ್ರೆ ಉಂಬಕ್ಕಿಕ್ಕು ಒಟ್ಟಸ್ತೈತೆ, ಎಲ್ಲಿದ್ರೆ ಸಾರ ಮಜ್ಜಿಗೆ ಇದ್ರೆ ಕೊಡು, ಹೋಗಿ ಅಕ್ಕಿ ಇಕ್ತೀನಿ ಅಂತಂದು ಅಂತಾಳೆ. ಮಾನ ಮರ್ಯಾದಿಲ್ದಾಳು. ನೀನು ಹೇಳ್ಬೇಕಾಯ್ತು, ನೆಂಟಿಸ್ತಿ ಈಗ ಬಂದಿದ್ಯಾ ಕೂಕಳಮ್ಮ, ಮಾಡಿ ಉಂಬಕ್ಕಿಕ್ತೀನಿ ಅಂತಂದೇಳಿ. ಅವಳಿಗೆ ಯಾಕೆ ನಾಸಿಕೆಗಲ್ಲ, ಮಾನ ಮರ್ಯಾದಿಲ್ದಾಳು ಅವಳು. ಹಿಂಗೆ ಕಣೆ ದಿನಾಲೂ ಬರೀ ಹತ್ತು ರೂಪಾಯಿನವು ಐದು ರೂಪಾಯಿನವು ಹಾಲು ಒಯ್ಸ್ಕೊಂಡು ಹೋಗೋದು. ತಿರ್ಗಾ ಅಲ್ಲೇನೆ ಮಜ್ಜಿಗೆ ಕಡಿಬೇಕಾದಾಗ ಬಂದು ಒಂದು ದಿವಸ ಮಜ್ಜಿಗೆ ಒಯ್ಸ್ಕೊಂಡು ಹೋಗೋದು. ತಿರ್ಗಾ ಒಂದಿಟ್ಟು ಸಾರು ಇದ್ರೆ ಕೊಡು, ನಮ್ಮ ಮನೆಗೆ ತಿಂಡಿ ಮಾಡ್ಯವ್ರೆ ಅಂತಂದೇಳಿ ಸಾರು ಇಸ್ಕೊಂಡು ಹೋಗೋದು. ಸಾರು ಮಜ್ಜಿಗೆ ಹಾಲು ಎಲ್ಲ ಬೇಕು ಅವಳಿಗೆ. ಇಲ್ಲಾಂದ್ರೆ ಕೂಕ ಯಾತನ ತಿಂಡಿ ಮಾಡ್ತಿದ್ರೆ ಕೂಕ ಉಂಡೋಗಿ ಅಂತೆ ಅಂತಂದ್ರೆ ಮಾತಿಗೆ ಹಚ್ಕೊಂಡು ಸುಮ್ಮನೆ ಮಾತಾಡ್ಕೊಂಡು ಉಂಡೋಗತಕ ಹೋಗಲ್ಲ ಅಂತಾಳು ಬಂಗಾಳವಳು. ಕಂಡರ್ ಮನೆದ್ಕಾದ್ರೆ ನಾಲ್ಗೆ ಸಾಸ್ತಾಳೆ ಕಣಜ್ಜೆ. ಹಂಗೆ ಮತ್ತೆ ಅವಳು ಯಾರ ಮನೆಗನಾಗ್ಲಳ, ಆ ಮನೆಗೆ ಈ ಮನೆಗೆ ಯಾರ ಮನೆಗೆ ಇಕ್ಕಿರೂ ತಿಂದು ಬರ್ತಾಳೆ. ಅವಳೇನು ನಾನು ಇಕ್ಬೇಕು ಅಂಬೋದೇನು ಕಲ್ತಿಲ್ಲ. ಕೂಕ ಉಂಡೋಗಿವೆ ಅಂತಂದ್ರೆ ಸಾಕು, ಅಲ್ಲೇ ಕೂಕೊಂಬಿಡದೆ ಸೆಟ್ಟಿಲ್ತಾಗೆ ಪಟ್ನ ಅಂತಂದೇಳಿ ಉಂಡೆ ಬರೋದೇ, ಉಂಡು ಕೈ ತೊಳ್ಕೊಂಡು ತಿಕ್ಕೆ ಒರೆಸ್ಕೊಂಡು ಬಂದ್ಬಿಡೋದೆ. ತಿರ್ಗಿ ತ್ಯಾಟೆನೂ ತೊಳೆಯಲ್ಲ, ಯಾತದು ತೊಳೆಯಲ್ಲ ಅಂತಾಳು. ಉಂಬಕ್ಕಿಕ್ಕಿರಲ್ಲ, ತೆಟ್ಟೆ ತೊಳೆದಿಕ್ಕೋಬೇಕೊಂಬಲ್ಲ. ಅವಳೇನಿಲ್ಲ, ಉಂಡು ನೆಂಟಿಸ್ತಿ ಹಂಗೆ ಕೈ ತೊಳ್ಕೊಂಡು ಬಂದ್ಬಿಡ್ತಾಳೆ. ಸಾರು ಚೆನ್ನಕ್ಕಿದ್ರೆ ನಮ್ಮ ಅಯ್ಯಕ್ಕೂ ಒಂದಿಟ್ಟು ಕೊಡು, ಅದ್ರಾಗೇನೆ ಹೋಗಿ ಎಳ್ಸೆಣ್ ಮುದ್ದೆ ಮಾಡ್ತೀನಿ ನಾನು ಈಟ ತಕ ಇಲ್ಲೇ ಕುಕ್ಕಂಡೆ ಅಂತಂದಂತಾಳೆ. ಅವಳು ಸವಸ್ ಬೇಡ, ಅವಳನ್ನೊಂದು ಈಟ್ ಅಂಟಿಸ್ಕೊಂಡ್ರೆ ಸಾಕು, ಮೈ ಮೇಲೆ ಬರ್ತಾಳೆ.
ಮಜ್ಜಿಗೆ ಮೊಸರು ಉಣ್ಬೇಕು ಅಂತಂದಂಬಳು. ರಾತ್ರಿ ಹೊತ್ನಾಗ ಒಂದು ಅರ್ಧ ಲೀಟ್ರ್ ವಹಿಸ್ಕೊಂಡೋಗಿ ಎಪ್ಪ ಹಾಕ್ಕೊಂಡು ಉಣ್ಬೇಕಮ್ಮ. ದಿನಾ ಮಜ್ಜಿಗೆ ಬಿಡ್ರಿ ಅಂತ ಬರ್ತಾಳೆ. ಬೇಸಿಗೆ ಕಾಲದಾಗ ನಮ್ಮ ಮನೆಗೆ ಮಜ್ಜಿಗೆಗೆ ತಾರಾಡ್ತಾರೆ. ನಾವು ಎದ್ದತ್ನಾಗ ಅಲ್ಲೆಲ್ಲ ಒಯ್ತೀವಿ. ನಮಗೆ ಯಾತ್ಕನ ಬೇ ಬೆಂಕಿ ಪಟ್ಟಣಕ್ಕೋ ಒಂದು ಸಕ್ಕರೆ ಟೀ ಪುಡಿಗೋ ಯಾತ್ರ ಬರ್ತೈತೆ ನಮಗೆ. ನಾವು ಕ ದಿನಗ್ಲೆಲ್ಲ ಹೊಡ್ಕೊಂಡೋಗಿ ಕಾದು ಕಟ್ಟಿ ಮೊಸರು ಇಕ್ಕಿ ಏಟ್ ಕಷ್ಟ ಇರುತ್ತೆ ಹಾಲು ಕರಿಯೋದು. ಎಮ್ಗೇನು ಕಡ್ದ ಕಟ್ಟಾಗ ಹೋಗಿ ಮಜ್ಜಿಗೆ ತಗೊಂಡೋಗಿ ಉಂಬಕ್ಕೆ ನೊಯ್ತೈತೆ. ಹಂಗೆ ಅಲ್ಲ, ಒಂದು ಅರ್ಧ ಲೀಟ್ರ್ ಹಾಲು ಇಸ್ಕೊಂಡು ಹೋಗೋಣ, ಅವ್ರಿಗೂ ದುಡ್ಡು ಬರ್ತೈತೆ ಅಂತಂದಂಬಲ್ಲ. ಆ ಬ ಮಜ್ಜಿಗೆ ಬಿಡ್ರಿ, ಮಜ್ಜಿಗೆ ಇಲ್ದಿದ್ರೆ ಸಾರು ಕೊಡ್ರಿ ಅಂತಂದಂತಾಳೆ. ಬರೇ ನಮ್ಮಂತಾಗೆ ಅಲ್ಲ, ಅದು ಮನೆ ಮನೆ ಅಲ್ಲಿ ಮ್ಯಾಗಳು ಕೆರೆಕೆಲ್ಲ ಹೋಗ್ತಾಳೆ. ಸಾಕಮ್ಮರ್ ಮಂತಕ್ಕು, ಸಾವಿತ್ರಮ್ಮರ್ ಮಂತಕ್ಕು, ನಿಂಗಮ್ಮರ್ ಮಂತಕ್ಕು, ಎಲ್ಲಾರ ಮಂತಕ್ಕೂ ಹೋಗ್ತಾಳೆ. ಯಾರ್ಯಾರ ಮಂತಾಗ ಎಲ್ಲಿ ಕೂಕ ಅಂದ್ರೆ ಸಾಕು ಕೂಕಮದು. ಅಡುಗೆ ಆಗತಕ್ಕನ ಒಂದಿಷ್ಟು ಸಾರು ಕೊಡ್ರಿ ಅಂತಂದಂಬದು. ಇಲ್ಲಾಂದ್ರೆ ಉಂಬಕ್ಕಿಕ್ಕಿರ ಅಲ್ಲೇ ಉಂಡು ಬರೋದು ಅಂತಾಳ ಅವಳು.
ಆಗ ಸರೋಜಮ್ಮ ಬಂದಿದ್ಲು ಅಕ್ಕಜಿ, ಯಾಕೆ ಬಂದಿದ್ಲು? ಹಾಂ, ಸೀರೆ ಪರೆ ಉಟ್ಕೊಂಡ್ ಬಂದಿದ್ಲು. ನಿಮ್ಮಂತಕ್ಕೇನು ಅಣ್ಣನ ಮಗನ ಮದುವೆಗೆ ಹೋಗಿದ್ದೀನಿ ಅಂತಂದೇಳಿ ಆತನ ಸ್ವೀಟು ಪಟ್ಟು ತಂದಿದ್ಲೇನ? ನೀನು ಯಾತ ಮಜ್ಜಿಗೆ ಪಜ್ಜಿಗೆ ಹಾಲು ವಹಿಸ್ಕೊಂಡು ಹೋಗ್ತಾಳಲ್ಲ, ತಂದಿದ್ಲೇನ ಅಮ್ಮ?
ಏ ಸುಮ್ಮ ಕುಕ್ಕಿಸ್ಕೊಳ್ರಂಗಮ್ಮ, ಅವಳು ತತ್ತಾಳೆ. ನೀನು ಬಂದಳೆ ಬಂದಳೆ ಹೊಟ್ಟಸ್ತಿತ್ತು. ಯಾತನ ಇದ್ರೆ ಕೊಡು, ಮಜ್ಜಿಗೆ ಇದ್ರೆ ಕೊಡು, ಹಾಲಿದ್ರೆ ಕೊಡು, ಇಲ್ಲಾಂದ್ರೆ ಸಾರಿದ್ರೆ ಉಂಬಕ್ಕಿದ್ರೆ ಇಕ್ಕು ಅಂತಂದೇಳಿ ಬಂದಳು. ಇದೇ ತಾನೇ ಬಂದೆ, ಯಾರು ಮಾಡ್ತಾರೆ, ಬಂದು ಸಾಕಾಗೈತೆ ಅಂತಾಳೆ. ಅಲ್ಲಿ ಹಿರಿಯರಿದ್ದ ಬರ್ಬೇಕಾದಾಗ ಅಲ್ಲೇ ಬೇಕ್ರಿಗೆ ಒಂದು ಅರ್ಧ ಲೀಟ್ರ್ ಹಾಲು, ಒಂದು ಅರ್ಧ ಲೀಟ್ರ್ ಮೊಸರು ತಂದಿದ್ರು ಬೇಡಂಬದಿ ಬತ್ತಿದ್ದಂಗೆನೆ ಕಿಕ್ಕೊಂಡು ಉಣ್ಬೋದಾಗಿತ್ತು. ನಮ್ಮಂತಕ್ಕೆ ಬಂದಳಲ್ಲಿ ಸೀರೆ ನಾನು ಬದಲಾಯಿಸಿಲ್ಲ.
ಅಯ್ಯೋ ಬಿಡೋದೆಲ್ಲನೇ ಇರಲಿ, ಉಂಬಕ್ಕಿಕ್ಕದು ಎಲ್ಲನೇ ಇರಲಿ, ಅವಳು ನೋಡಬೇಕು. ಇಸ್ಕೊಂಡೋಗಿದ್ದ ಕಂಡ ಕುಟೆ ಆಡ್ಕೆ ಮದ ಹಂಗೇನೆ ಮಜ್ಜಿಗೆ ಕಣ್ಣಾಗ್ಲು ನೀರಾಗಿದ್ವು ಅಂತಂದಂಬದು. ಐವತ್ತು ರೂಪಾಯಿ ನಾವು ಹಾಲು ಇಸ್ಕೊಂಡು ಹೋಗ್ತಾಳೆ. ಆ ಮೊದಲಕ್ಕೆ ನೀರ ಒಯ್ದಿರ್ತಾರೆ, ಹೊಸ ಮಂದ್ಗಿರಲ್ಲ ಹಾಲು, ಕಾಪಿ ಕಸಿರೆ ಕಣ್ಣಾಗಳು ನೀರಾಗಿರುತ್ತೆ ಅಂತಂದಂತಾಳೆ. ಆಮೇಲೆ ನಾನು ಒಂದಿನ ಸಾರು ಕೊಟ್ಟಿದ್ದೀನಿ, ಅಂಥದ್ದು ಒಂದಿನ ಮುಗುರಿಸ್ತೈತೆ. ನಾವು ಈ ದಿನ ಒಂದೇ ಸಂಖ್ಯೆ ಮಾಡೋಕ್ಕಾಗುತ್ತೆಮ್ಮ? ಉಪ್ಪಿಲ್ಲ ಹುಳಿ ಇಲ್ಲ, ಅದನ್ನ ಹೆಂಗೆ ತಿಂತಾರಮ್ಮ ಅವ್ರು? ತ ನಮ್ಮ ಕೈಲಾಗಲ್ಲ ತಾಯಿ, ಹಿಂಗೆ ತಿಂಬೋದು ಅಂತಂದಂತಾಳೆ. ಸಾರು ಕೊಟ್ಟಿದ್ದಲ್ದೇ ಅವಳು ಕೊಟ್ಟೆ ನಾವು ಮಕ್ಕಳು ಉಳಿಸ್ಕೋಬೇಕು. ಎಲ್ಲಾರು ಹಂಗಂತಂದಂತಾರೆ, ನೀನು ಸಾರು ಕೊಟ್ಟಿದ್ದಂತೆ ಬಡ ಚಂದಕ್ಕಿರ್ಲಿಲ್ಲ ಅಂತಂದು. ನಾವು ನಾವತ್ತಿಗೆ ಸಯ್ಯಮ್ ತಿರ್ಗಿ ಎಂದೂ ನಾನು ಕೊಟ್ಟಂಗದೆ ಬಂದ್ರೂ ಸಮೇತ ನಿಂಗೆ ಯಾರೇಮಲ್ಲ.
ಏ ಹೇಳು, ಅವಳಿಗೆ ಕೊಡೋದಲ್ದೆ ಇಂಥ ಮಾತುಗಳು ಬೇರೆ ಕೇಳ್ಬೇಕು ಅವಳಿಗೆ. ಅವಳನ್ನ ಅಂಟಿಸ್ಕೋಬಾರ್ದು, ಅಂಟಿಸ್ಕೊಂಡ್ರೆ ಹಂಗೆ ಅವಳು ಅದನ್ನೇ ಮಾಡಲ್ಲ, ಗೊತ್ತು ಕೆಟ್ಟಳು. ಮಾಡಿರೋರ್ನ ಆಡ್ಕೊಂತಾಳೆ. ಉಪ್ಪುಳಿ ಒನ್ಸಿ ಮಾಡೋದು ಏಟ್ ಬಿಗಿರುತ್ತೆ. ಒಂದಿನಕ್ಕೆ ಅನ್ನ ಮುದ್ದೆ ಮಾಡಿರ್ ಮಾಡ್ಬೋದು, ಸಾರು ಒನ್ಸೋದು ಏಟ್ ಕಷ್ಟ ಇರುತ್ತೆ. ಒಯ್ಸ್ಕೊಂಡೋದಳು ತಿಕ್ಕ ಮುಚ್ಕೊಂಡು ಸುಮ್ಮನೆ ತಿಂದು ಎದ್ದಳಲ್ಲ, ಮನ್ ಮಂತಾಗೆಲ್ಲ ಸಾರ್ತಾಳೆ.
ಅವಳಿಗೆ ಏನಿಲ್ಲ, ಅತ್ತೆ ಮನೆ ಸೊಸೆರಬೇಕು. ಅತ್ತಿಗೊಂದು ಹೇಳ್ತಾಳೆ, ಸೊಸೆಗೊಂದು ಹೇಳ್ತಾಳೆ. ಅತ್ತೆ ತಗೊಂಡು ಇಸ್ಕೊಂಡು ಹೋಗ್ತಾಳೆ, ಸೊಸೆ ತಗೊಂಡು ಇಸ್ಕೊಂಡು ಹೋಗ್ತಾಳೆ. ಅತ್ತೆ ತಗ ಆರು ದೋಸೆ ತಿಂದರೆ ಸೊಸೆ ತಗ ಮೂರು ದೋಸೆ ತಿಂಬಳವಳು. ಅವಳಿಗೆ ಯಾರು ಕೊಡ್ತಾರೆ? ನಾನು ಅಲ್ಲೇ ನೋಡಿದ್ದೀನಿ. ಅದ್ರಾಗೆ ಯಾರನ್ನ ಗುದ್ದಾಡ್ತಿರ್ಬೇಕು, ನೋಡ್ಬೇಕು ಹೋಗದ. ಹಂಗೇನೆ ಇವಳೇ ಡಿ ಸಿ ಎಮ್ ಹಂಗೆ ಹೋಗ್ತಾಳೆ, ಹಂಗಲ್ಲ ಹಿಂಗಲ್ಲ ಅಂತಂದು ಹೇಳ್ತಾಳೆ. ಅಲ್ಲೊಂದು ಯಾತನ ಒಂದು ಹೇಳಿ ಹುಟ್ಟಿಸ್ಕೊಂಬರ್ಬಾರ್ದೆ. ಹಂಗೇನೆ ಶ್ರೀಮಂತಿಗೆ ತೋರ್ಸಕ್ಕೆ ಹೋಗ್ತಾಳೆ. ಇನ್ನೇನು ಮಾಡ್ಕೊಂಡು ಒಂಬದ್ರಾಗೇನಲ್ಲ, ಯಾರಿಗಾನ ಇಕ್ಕದ್ರಾಗಲ್ಲ ಕೊಡೋದ್ರಾಗಲ್ಲ, ಯಾರನ್ನ ಗುದ್ದಾಡ್ತಿರ್ಬೇಕು, ಹೋಗಿ ಮೂಗ್ ತೋರ್ಸೋದು ನೋಡ್ಬೇಕು. ಹಂಕಣೆ ಮಣಿ ಹಿಂಕಣೆ ಮಣಿ ಅಂತ ಹೇಳ್ತಿರ್ತಾಳೆ ಇವಳು. ಯಾರು ಕೇಳ್ತಾರೆ ಬೂಗಣಿನ? ಆ ಸಜ್ಜನ ಹಿಂಗಪ್ಪರ ರಾಜಮ್ಮರ್ ಮಂತಾಗೆ ಹಂಗೆಯ ಅವ್ರ ಅತ್ತೆ ಸೊಸೆ ಗುದ್ದಾಡ್ತಿದ್ರಂತೆ. ಹೋಗಿ ಅದಿದು ಹೇಳೋಕೋಗಳೆ ಅವರು ನಿನ್ನೆ ಆರ್ಕರ್ಸಿದ್ರು ಮುಚ್ಕೊಂಡು ಹೋಗೋದು ಕಲ್ತ್ಕ. ನಾವು ಹೆಂಗನ ಮಾಡ್ತೀವಿ, ನಮ್ಮ ಮನೆಗೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ನಮ್ಮ ಅತ್ತೆ ನಾವು ನಮ್ಮ ನಂಬುತ್ತೆ, ನಮ್ಮ ಅತ್ತೆ ನಾವು ಅಂತೀವಿ, ನಾವೆಲ್ಲ ಚಂದಕ್ಕಾಗ್ತೀವಿ. ನೀನೇನು ಬಂದು ನಿನ್ನೆ ಯಾರು ಕರೆದಿದ್ರಿ ಇಲ್ಲಿ ಅಂತಂದು ಅನ್ನಿಸ್ಕೊಂಬಂದಳೆ. ಈಗ ಹಂಗೆ ಹೋಗ್ತಾಳೆ, ಕರಿದಲೇನೆ ಕರಿದಲ್ಲೇ ಹೋಗ್ತಾಳೆ, ಹೇಳ್ದಲ್ಲೇ ಬರ್ತಾಳೆ.
ಏ ಅವಳು ಸಿಗು ಶಿವರಾತ್ರಿ ಇಲ್ದಾಳೆ ಸುಮ್ಮನೆ ಹೆಂಗಂದ್ರೂ ಹೋಗುತ್ರು ನನ್ನ ನಂಬ ಕರೆದ್ರು ಅಂತಂದೇಳಿ ಯಾರ ಮಂತಕ ನಾ ಹೋಗ್ತಾಳೆ, ನನ್ನ ಅವ್ರು ಕರೆದಿದ್ರು ಅಂತಂದೇಳಿ ಅವಳಿಗೆ ಮಾನ ಮರ್ಯಾದೆನೇ ಇಲ್ಲ. ಅದನ್ನೇನೆ ಒಬ್ಬೊಬ್ರು ಮನೆ ತಕ್ಕೋಗಿ ಸುತ್ತಕೊಂಡು ಹೋಗೋ ಬದಲು ಒಂಬತ್ತಿಗೆ ಅದನ್ನ ಒಂದು ಒಂದಿಸ್ಕೊಂಡು ಕಸ ಮೊಸರು ಮಾಡಿ ಮಾಡ್ಕೊಂಡು ಉಂಡ್ರು ಬೇಡ ಮುತ್ತಿ. ಅದೇನೋ ಗೊಜ್ಜು ಮುದ್ದೆ ಆಗ್ಲಿಲ್ಲ ನಮ್ಮನ್ನ ನಾವು ಉಂಡ್ರೆ ಯಾಕೆ ಕಂಡರ್ ಬೈಕ್ ಬರೋದು. ಆ ದುಡಿತಾಳೆ ಘನವಾಗಿ, ಶ್ರೀಮಂತ್ಲು ನಮ್ಮ ಅಣ್ಣ ಶ್ರೀಮಂತರು ಹಂಗೆ ಹಿಂಗೆ ಅಂತಂದು ಹೇಳ್ತಾಳೆ. ಸರ ಮಾಡಿಸಾಳೆ ಮಸ್ತಾಗಿ ನೋಡ್ಕೊಳ್ಳಿ, ತುಂಬ ಹಾಕಿನದಳೆ. ಅವ್ಳಿಗೇನ ಒಂದು ಅರ್ಧ ಲೀಟ್ರ್ ಹಾಲು ಮೊಸರು ತರೋದೇ ಇದಾಗಿತ್ತು, ತರಕಾರಿ ಅದೆಲ್ಲ ತರ್ಬೋದಾಗಿತ್ತು. ಹಂಗೇನೆ ಮದಿಗೆ ಹೋಗಿ ಬಂದಳು, ಹೆಂಗಿರ್ಬೋದಾಗಿತ್ತು. ನಾನು ಎಲ್ಲರನ್ನೂ ಕರೆದು ಅದು ಇದು ಕೊಟ್ಟು ಎಲ್ಲ ಅಡಿಕೆ ಬಾಳೆಹಣ್ಣು ಸಿಹಿ ಬುಂದಿ ಖಾರ ಬುಂದಿ ಕೊಡ್ಬೋದಾಗಿತ್ತು. ಇನ್ನು ಅವಳೇ ಓಡ್ ಬಂದಳೆ. ನೋಡ್ರಿ ವೀಕ್ಷಕರೇ, ನಿಮ್ಮೂರಾಗ ಇಂಥವ್ರು ಯಾರನ್ನ ಸಿಗ್ತಾರೆ ನೋಡಿ ಕಮೆಂಟ್ ಮಾಡಿರಿ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.